ಇಲ್ಲಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಮಾಧ್ಯಮ ಮಿತ್ರರನ್ನು ಸ್ವಾಗತಿಸ್ತಾ, ಇವತ್ತಿನ ಈ ಇದರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಸವಿತಾ ಅವರಿದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಪಂಚಾಯತ್ ಸದಸ್ಯರಾದಂಥ ಸುಮಲತಾ ಅವರಿದ್ದಾರೆ, ಆ ಭಾಗದ ಸದಸ್ಯರಾಗಿದ್ದಾರೆ ಅವರು ಕೂಡ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಿದ್ದೇನೆ. ಇನ್ನೊಬ್ಬರು ಜಯಲಕ್ಷ್ಮಿ ಅಂತ ಸವಣಾಲ್ ಗ್ರಾಮದ ಪಂಚಾಯತ್ ಸದಸ್ಯರಾದವರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಮತ್ತೊಬ್ಬರು ಪಂಚಾಯತ್ ಸದಸ್ಯರಾದಂಥ ಪ್ರಭಾಕರ್ ಆಚಾರ್ಯ ಇದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತಿಸ್ತಾ ಇದ್ದೇನೆ. ಮತ್ತು ಗ್ರಾಮಸ್ಥರಾದಂಥ ಕೃಷ್ಣಪ್ಪ MK ಇವರು ಇದ್ದಾರೆ, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಸ್ವಾಗತಿಸ್ತಾ ಇದ್ದೇನೆ. ಹಾಂ, ನಾನು ಲೋಕನಾಥ್ ಶೆಟ್ಟಿ ಅಂತ, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ, ಪಂಚಾಯತ್ ಲೋಕನಾಥ್ ಶೆಟ್ಟಿ.
ಈಗ ಎಲ್ಲರಿಗೂ ತಿಳಿದಿರುವ ಹಾಗೆ ಈಗ ತಾನೇ ಒಂದೂವರೆ ತಿಂಗಳ ಹಿಂದೆ ನಮ್ಮ ರಾಜ್ಯಾದ್ಯಂತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಯಿಂದ ಹಲವೆಡೆ, ಅಂದರೆ ನಮ್ಮ ಎಲ್ಲ ರಾಜ್ಯದ ಎಲ್ಲ ಕಡೆಯೂ ನಮ್ಮ ಬೆಳ್ತಂಗಡಿ ತಾಲೂಕಿನ ಸವನಾಲು ಅಂದರೆ ಅಲ್ಲಿನ ಹೆಸರೆಂತ ಬಾಡಡ್ಕ ಎಂಬಲ್ಲಿ ಒಂದು ರಸ್ತೆ ಕುಸಿದು ಸಾರ್ವಜನಿಕರಿಗೆ ಬಾಡಡ್ಕ ಎಂಬಲ್ಲಿ ನಮ್ಮ ಇಲ್ಲಿ ಕಾಳಿಕಾಂಬ ದೇವಸ್ಥಾನದ ಹತ್ತಿರ ಅಲ್ಲಿ ರಸ್ತೆ ಕುಸಿದು, ಅಂದರೆ ಯಾರಿಗೂ ಕೂಡ ರಸ್ತೆಯಲ್ಲಿ ಹೋಗದ ಹಾಗೆ ರಸ್ತೆ ಸಂಪರ್ಕ ಕಡಿತವಾಗಿತ್ತು.
ಬಾಡಡ್ಕ.
ಆಗ ನಮ್ಮ ಪಂಚಾಯತಿನ ಉಪಾಧ್ಯಕ್ಷರು ಹಾಗೂ ಸದಸ್ಯರು ನಮ್ಮ ಮೇಲಂತಬೆಟ್ಟು ಪಂಚಾಯಿತಿಗೆ ನನಗೆ ಫೋನ್ ಮಾಡಿ, ಅಧ್ಯಕ್ಷರೇ, ಈ ನಮ್ಮ ಬಾಡಡ್ಕ ಎಂಬಲ್ಲಿ ರಸ್ತೆ ಕುಸಿದು ಜನರಿಗೆ ಬರಲಿಕ್ಕೆ ಆಗುವುದಿಲ್ಲ, ನೀವು ಅಧಿಕಾರಿಯವರೊಂದಿಗೆ ಆದಷ್ಟು ಬೇಗ ಬಂದು ಆ ಸ್ಥಳ ವೀಕ್ಷಣೆಯನ್ನು ಮಾಡಿ ಅದಕ್ಕೆ ಯಾವ ಪರಿಹಾರವನ್ನು ಮಾಡಬೇಕು ಅದನ್ನು ನಮ್ಮ ಸಂಬಂಧಪಟ್ಟ ಅಧಿಕಾರಿಯವರಿಗೆ ತಿಳಿಸಬೇಕಂತೇಳಿ ಕೇಳಿಕೊಂಡಾಗ ನಾವೆಲ್ಲ ಸದಸ್ಯರು, ಅಭಿವೃದ್ಧಿ ಅಧಿಕಾರಿಯವರು ಎಲ್ಲ ಹೋಗಿ ಅಲ್ಲಿ ನೋಡಿದಾಗ ನಮಗೆ ರಸ್ತೆಯ ಸಂಪರ್ಕದ ಬಗ್ಗೆ ಮಾಹಿತಿ ಸಿಕ್ಕಿತು. ರಸ್ತೆ ಕುಸಿದದ್ದು ಹೌದು, ಅಲ್ಲಿ ಧಾರಾಕಾರ ಮಳೆ ಸುರಿದ ಕಾರಣ ರಸ್ತೆಯಿಂದ ಬಾಡಡ್ಕ ಎಂಬಲ್ಲಿ ಅಲ್ಲಿ ಒಂದು 10-40 ಮನೆಗಳಿರುವ ಕಾರಣ ಅಲ್ಲಿಂದ ಜನರ ಸಂಪರ್ಕ ಕಡಿತವಾಗಿತ್ತು. ಆ ಕಡೆಯ ಜನರು ಅಲ್ಲಿಯೇ ಅಲ್ಲಿಂದ ಈಚೆ ಬರಲಿಕ್ಕಾಗಲಿಲ್ಲ, ಇಲ್ಲಿಂದ ಆಚೆ ಬರಲಿಕ್ಕಾಗಲಿಲ್ಲ. ಅದರಲ್ಲಿಯೂ ನಮ್ಮ ಸದಸ್ಯರಾದಂಥ ಸುಮಲತಾ ಇವರು ನನಗೆ ಫೋನ್ನಲ್ಲಿ ಅಳುವಿನ ಮೂಲಕ, ಅಂದರೆ ಅವರ ಮಗುವನ್ನು ಯಾವಾಗಲೂ ಆ ದಾರಿಯಲ್ಲಿ ಆ ರಸ್ತೆಯಲ್ಲೇ ಎತ್ತಿಕೊಂಡು ಯಾವಾಗಲೂ ಇಲ್ಲಿ ಒಂದು ಅಂಗವಿಕಲ ಶಾಲೆ ಉಂಟು, ಅಲ್ಲಿಗೆ ಕರ್ಕೊಂಡು ಹೋಗಬೇಕು ಆ ಮಗುವನ್ನು. ನಾನು ಏನು ಮಾಡೋದು ಅಧ್ಯಕ್ಷರೇ, ಇದಕ್ಕೆ ನೀವು ನಮ್ಮ ಪಂಚಾಯಿತಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಯವರಿಗೆ ತಿಳಿಸಿ ಅದಕ್ಕೆ ಏನಾದರೂ ಒಂದು ಪರಿಹಾರವನ್ನು ಹುಡುಕಬೇಕಂತೇಳಿ ಕೇಳಿಕೊಂಡಾಗ ನಾವು ಮರುದಿವಸ ಎಲ್ಲ ಪಂಚಾಯಿತಿಯವರು, ಅಭಿವೃದ್ಧಿ ಅಧಿಕಾರಿಯವರು ಅಲ್ಲಿಗೆ ಹೋಗಿ VAನ್ನು ಕೂಡ ಕರ್ಕೊಂಡೋಗಿ ಮಾತನಾಡಿ ಆ ಸಂಪರ್ಕ ರಸ್ತೆಯನ್ನು ನೋಡಿ ತಹಶೀಲ್ದಾರಿಗೆ ಆಗಿರ್ಬೋದು, ನಮ್ಮ DC ಅವರಿಗಾಗಿರ್ಬೋದು, ನಮ್ಮ ಶಾಸಕರಿಗಾಗಿರ್ಬೋದು, ಎಲ್ಲ ಅಧಿಕಾರಿಯವರಿಗೆ ತಿಳಿಸಿದಾಗ DC ಅವರು ಬಂದಿದ್ದರು, ತಹಶೀಲ್ದಾರರು ಬಂದಿದ್ದರು. ಆ ಸ್ಥಳ ಪರೀಕ್ಷಣೆಯನ್ನು ಮಾಡಿ ಅರಣ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂಥ ಅರಣ್ಯ ಇಲಾಖೆಯವರಿಗೆ ತಿಳಿಸಿ ಅವರು ಕೂಡ ಆ ಮಾರ್ಗದ ಇದು ದುರಸ್ತಿಯನ್ನು ನಾವು ಹೇಗೆ ಮಾಡುವುದಂತೇಳಿ ಕೇಳಿಕೊಂಡಾಗ ಮರ ತೆರವು ಮಾಡುವ ಬಗ್ಗೆ ಕೂಡ ಅವರು ನಮಗೆ ಮಾಹಿತಿಯನ್ನು ಕೊಟ್ಟು ಪಂಚಾಯಿತಿಯಿಂದ ಹೋಗುವಷ್ಟಕ್ಕೆ ನಾವು ಏನಾದರೂ ಮಾಡುವ ಅಂತ ಹೇಳುವಾಗ ಉಪಾಧ್ಯಕ್ಷರು ಕೇಳಿಕೊಂಡಾಗ ಅಭಿವೃದ್ಧಿ ಅಧಿಕಾರಿಯವರು ಅದಕ್ಕೆ ಒಂದು ನಾವು ಹೋಗುವ ಕಾಲುದಾರಿಯಾಗಿ ಆಗಿರ್ಬೋದು, ಆ ಸಂಪರ್ಕವನ್ನು ನಾವು ಮಾಡುವ ಈಗ ಅಂತ ಹೇಳುವಾಗ ಅಭಿವೃದ್ಧಿ ಅಧಿಕಾರಿಯವರು ಅದಕ್ಕೆ ಸ್ಪಂದಿಸಿ ಅವರಿಗೆ ಕೆಲಸ ಮಾಡುವಾಗ ಅವರಿಗೆ ಊಟದ ವ್ಯವಸ್ಥೆಗೆ ಆಗಿರ್ಬೋದು ಎಲ್ಲವನ್ನು ಮಾಡಿಕೊಟ್ಟಿರ್ತಾರೆ. ಮತ್ತು ಎಲ್ಲ ಅಧಿಕಾರಿಯವರು ಬರುವಾಗ ಕೂಡ ನಾವು ಅವರೊಟ್ಟಿಗೆ ಸ್ಥಳ ಪರೀಕ್ಷಣೆಗೆ ಹೋಗುವಾಗ ಅಲ್ಲಿ ನಾವು ನಿಂತು ಇದಕ್ಕೆ ಯಾವ ಮಾರ್ಗಕ್ಕೆ ನಾವು ಯಾವ ನಿಮ್ಮಿಂದ ಆಗುವ ಸಹಕಾರವನ್ನು ಯಾವ ರೀತಿಯಲ್ಲಿ ಕೊಡುವುದೆಂದು ಕೇಳಿಕೊಂಡಾಗ ಅಧಿಕಾರಿಯವರೆಲ್ಲರೂ ಅವರವರ ಸಹಕಾರವನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಕೂಡ ಮೊನ್ನೆ ನಮ್ಮ ಶಾಸಕರು ಆ ಭಾಗಕ್ಕೆ ಬರುವಾಗ ಮೊದಲನೇ ದಿವಸ MLC ಅವರು ಪ್ರತಾಪ್ ಸಿಂಗ್ ನಾಯಕರು ಅವರ ಅಧಿಕಾರಿಯವರೊಂದಿಗೆ ಬಂದಿದ್ದರು. ಮರು ದಿವಸ ಒಂದು 2 ದಿವಸ ಬಿಟ್ಟು ನಮ್ಮ MLC ಅವರು ಬಂದು ನೋಡಿ ಹೋದಾಗ ಶಾಸಕರು ಆ ರಸ್ತೆಗೆ ಸಂಪರ್ಕವನ್ನು ನೀಡಿದಾಗ ಅಲ್ಲಿ ನಾವು ಮೊದಲೇ ಹೇಳಿದ್ದೇವೆ ಶಾಸಕರ ಹತ್ರ. ಅವರು ಬರುವಾಗ ಯಾವುದೇ ಒಂದು ಕಾರ್ಯಕ್ರಮದ ನಿಮಿತ್ತ ಅವರಿಗೆ ಒಂದು 2 ದಿವಸ ಲೇಟ್ ಆಯಿತು. ಎಲ್ಲ ನಮಗೆ ಗಮನಕ್ಕೆ ಕೊಟ್ಟವರು ಬಂದಿದ್ದರು. ಒಂದು ಆ ಭಾಗಕ್ಕೆ ಹೋದಾಗ ಅಲ್ಲಿ ಕಾಮಗಾರಿ ಹೇಗೆ ಆಗಬೇಕು, ಏನು ಮಾಡಬೇಕು ಅಂತ ಹೇಳುವಾಗ ಅವರೊಂದು ಮಾತನ್ನು ಹೇಳಿದರು ಶಾಸಕರು, ಇಲ್ಲಿ ಅಷ್ಟೇನು ದೊಡ್ಡ ಕಾಮಗಾರಿಯನ್ನು ಮಾಡಲಿಕ್ಕೆ ನಮ್ಮ ಸರಕಾರ, ಈಗಿನ ಸರಕಾರದಲ್ಲಿ ಅಷ್ಟೇನು ಫಂಡನ್ನು ನನಗೆ ತರಲಿಕ್ಕಾಗುವುದಿಲ್ಲ. ಆದ ಕಾರಣ ನಾನು ನನ್ನ ಶಾಸಕರ ನಿಧಿಯಿಂದ ಇದಕ್ಕೆ ಒಂದು 5 ಲಕ್ಷ ಅನುದಾನವನ್ನು ಅರ್ಜೆಂಟಾಗಿ ಇದು ನೀವು ಹೋಗುವ ಹಾಗೆ ಮಾಡಲಿಕ್ಕೆ ಒಂದು ಚರಂಡಿದು ವ್ಯವಸ್ಥೆಯನ್ನು ಮಾಡಿ ಮತ್ತು ಸಂಪರ್ಕ ರಸ್ತೆಯನ್ನು ಒಂದು ಮಾಡುವ ಹಾಗೆ ನಾನು ಮುಂದಿನ ದಿನಗಳಲ್ಲಿ, ಅಂದರೆ ಒಂದು 2-3 ತಿಂಗಳ ಒಳಗೆ, ಜನವರಿ ತಿಂಗಳ ಒಳಗೆ ಅದಕ್ಕೆ ಬೇಕಾದ ಅನುದಾನ ಅಂದರೆ ಒಂದು 5-10 ಲಕ್ಷವನ್ನು ಹೆಚ್ಚಿಡಲಿಕ್ಕಾಗುವುದಿಲ್ಲ, ಕೊಟ್ಟು ನಾನು ನಿಮಗೆ ಸಹಕಾರ ಮಾಡ್ತೇನೆ ಎಂದು ಹೇಳಿ ಅವರು ನಮಗೆ ಭರವಸೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಅಲ್ಲಿಗೆ ವಿರೋಧ ಪಕ್ಷದವರಂತರೂ ಹೇಳ್ಬೋದು, ನಮ್ಮ ಆ ಸವಣಾಲಿನ ಗ್ರಾಮದವರೇ ಅವರು ಬಂದು, ನೀವು ಯಾಕೆ ಈಗ ಬಂದಿದ್ದೀರಿ ಅಲ್ಲಿಗೆ, ನೀವು ಈಗ ಬಂದು ನೀವೇನು ಮಾಡ್ತೀರಿ, ಇಷ್ಟರ ತನಕ ಯಾವುದೇ ಅನುದಾನ ಅದಕ್ಕೆ ಬರಲಿಲ್ಲ, ನೀವು ಕೊಡಲಿಲ್ಲ ಅಂತ ಹೇಳಿ ನಮಗೆ ಅಲ್ಲಿ ಬಂದಂಥ ವಿರೋಧ ಪಕ್ಷದವರಾಗಿರ್ಬೋದು, ಗ್ರಾಮಸ್ಥರು ಅವರು ಆಗಿರ್ಬೋದು ಹೇಳಿದರು. ಅಂದರೆ ಒಂದು ಶಾಸಕರಾಗಿ ಬಂದ ಕೂಡಲೇ ನಾವು ಕೂಡ ಮೊದಲು ಯಾವ ಬೇರೆ ಬೇರೆ ಅಧಿಕಾರಿಯವರು ಕೂಡ ಬಂದಿರುವಾಗ ನಾವು ಅಲ್ಲಿ ನಿಂತಿದ್ದೆವು. ಆಗ ನಾವು ಯಾಕೆ ಮಾತಾಡಲಿಲ್ಲ? ನಮಗೆ ಅಂದರೆ ಅಲ್ಲಿ ಮಾತಾಡುವ ಅವಶ್ಯಕತೆ ಇಲ್ಲ. ಅಂದರೆ ನಮಗೆ ಆ ಮಾರ್ಗದಲ್ಲಿ ಹೋಗುವ ರಸ್ತೆ ಏನೋ ಅದು ಡ್ಯಾಮೇಜ್ ಆಗಿದೆ, ಅದು ಸರಿಯಾಗಬೇಕು. ಅದರಲ್ಲಿ ಯಾವುದೇ ವಿರೋಧ ಪಕ್ಷ ಆಗಲಿ ಯಾವುದೇ ಪಕ್ಷ ಇಟ್ಟು ಮಾತಾಡುವ ಅವಶ್ಯಕತೆ ಇಲ್ಲ. ನಮಗೆ ಅಂದರೆ ಆ ರೋಡ್ ಸರಿಯಾಗಬೇಕು, ಅಲ್ಲಿ ಸಂಪರ್ಕ, ಜನರ ಸಂಪರ್ಕ ಆಗಬೇಕು ಅಂತ ಒಂದೇ ನಮ್ಮದು ಒಂದು ಆಸೆ ಇತ್ತು. ಅದನ್ನು ಇವರು ಇಲ್ಲಿ ಪಕ್ಷ ವಿರೋಧವಾಗಿ ಅಂದರೆ ಯಾವುದೇ ಇದು ಒಂದು ಅಲ್ಲಿಯ ಒಂದು ನಾವು ಏನು ಅದನ್ನೊಂದು ಸಂಪರ್ಕ ರಸ್ತೆಯನ್ನು ಮಾಡುವುದೊಂದು ಉದ್ದೇಶ ಇಲ್ಲ ಅವರದ್ದು. ಇದನ್ನು ಹೇಗೆ ವಿಭಜನೆ ಮಾಡಬೇಕು, ಯಾವ ರೀತಿ ಶಾಸಕನನ್ನು ನಿಂದನೆ ಮಾಡಬೇಕಂತ ಹೇಳುವ ವಿಷಯದಲ್ಲಿ ಅವರು ಅಲ್ಲಿ ಬಂದು ಮಾತಾಡಿದರು. ಆದರೂ ನಾವು ಅಲ್ಲಿ ಮಾತಾಡುವಾಗ ನನ್ನನ್ನು ಕೂಡ ಕರೆದಿದ್ರು. ಆದರೂ ನನಗೆ ಒಂದು ಬೇರೆ ಕಾರ್ಯಕ್ರಮದಲ್ಲಿ ಹೋಗ್ಲಿಕ್ಕಿದ್ದ ಕಾರಣ ನನಗೆ ಆ ಶಾಸಕರು ಬರುವ ಟೈಮಲ್ಲಿ ನನಗೆ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಆದರೂ ನಮ್ಮ ಉಪಾಧ್ಯಕ್ಷರು ನಮ್ಮನ್ನು ಕರೆದಿದ್ದರು, ಇವರು ಮೆಂಬರ್ ಕೂಡ ಕರೆದಿದ್ದರು. ಆದರೂ ಕೂಡ ಅವರ ಆ ಮಾತಿನಿಂದ ಅವರನ್ನು ಹೀನಾಯವಾಗಿ ಸುಮ್ಮನೆ ಸುಮ್ಮನೆ ಬೇಕಂತ ಹೇಳಿ ಅವರನ್ನು ನಿಂದಿಸಿದ್ದಾರೆ. ಅಂದರೆ ಪಕ್ಷ ಯಾವುದೇ ಆಗಿರ್ಬೋದು, ನಮಗೆ ಯಾವ ಪಕ್ಷ ಇದ್ದರೂ ಯಾವ ಇದು ರಾಜಕೀಯ ಇದ್ದರೂ ಆ ಸಮಯದಲ್ಲಿ, ಆ ದುರಸ್ತಿ ಸಮಯದಲ್ಲಿ ನಮಗೆ ಅದನ್ನೆಲ್ಲ ಬೇಕಾಗಿರಲಿಲ್ಲ. ನಮಗೆ ಅಲ್ಲಿ ಅಭಿವೃದ್ಧಿ ಆಗಬೇಕು, ಜನರ ಸಂಪರ್ಕ ಆಗಬೇಕು, ಒಂದು ಗ್ರಾಮದ ಒಂದು ಪ್ರಯೋಜನ, ಆ ಗ್ರಾಮದಲ್ಲಿ ಯಾವ ಅಧಿಕಾರಿಯಿಂದ ಯಾವ ಪ್ರಯೋಜನ ಸಿಗ್ತದೆ ಆ ಪ್ರಯೋಜನವನ್ನು ಪಡೆದುಕೊಳ್ಬೇಕು. ಮತ್ತು ಬೇರೆ ಯಾವ ವಿಚಾರದಲ್ಲೂ ಕೂಡ ಅವರು ಮಾತಾಡಲಿಲ್ಲ ಶಾಸಕರು. ಅದೊಂದು ನಾವು ನಮಗೆ ಬೇಸರದ ಸಂಗತಿ.
ಅಷ್ಟೊಂದು ಬರುವುದಿಲ್ಲ. ಅಂದರೆ ದಯಾನಂದ ಪಿಲಿಕಲ್ ಅವರು ಎಲ್ಲಿ ಇರ್ತಾರೆ, ಅವರು ಅವ್ರ ಜೊತೆಯೇ ಇರ್ತಾರೆ ಯಾವತ್ತು ನೋಡಿದರು. ಅಂದರೆ ನಮಗೆ ಬರುವಂಥ ಯಾವುದೇ ಅನುದಾನ ಇರಲಿ ಅಲ್ಲಿಗೆ, ಅದಕ್ಕೆ ಅಡ್ಡಗಾಲಿಟ್ಟೇ ಇರ್ತಾರೆ. ಅಂದರೆ ಅವರ ಮೇಲೆ ದ್ವೇಷದಿಂದಾಗಿ, ಶಾಸಕರ ಮೇಲೆ ಯಾವತ್ತೂ ದ್ವೇಷ ಇದೆ ಅವರಿಗೆ. ಇಲ್ಲದ್ರೆ ಅವರು ಯಾಕೆ ಬರ್ತಾರೆ? ಇಷ್ಟು ಬಂದ ಮೇಲೆ ಅವರು ಯಾಕೆ ಅಲ್ಲಿ ಕೇಳಬೇಕಿತ್ತು ಅವರು? ಇಲ್ಲದ್ರೆ ಸಮಾಧಾನದಲ್ಲಿ ಅವರು ನಿಂತು ಆ ಶಾಸಕರು ಹೇಳುವಾಗ ಇವರು ಬಂದು ನೋಡಿಬಿಟ್ಟು ಅವರು ಅಲ್ಲಿ ಸುಮ್ಮನೆ ಆಗ್ತಿದ್ರೆ ಏನಾಗ್ತಿರ್ಲಿಲ್ಲ, ಇಷ್ಟೊಂದು ಜಗಳಕ್ಕಾಗ್ತಿರ್ಲಿಲ್ಲ. ಈಗ ಇಡೀ ವೈರಲ್ ಮಾಡಿದ್ದು ಅವರೇ. ಕಾಂಗ್ರೆಸ್ ಕಾರ್ಯಕರ್ತನೇ ಒಬ್ಬರು ವೀಡಿಯೋ ತೆಗಿತಾ ಇದ್ರು, ನಾನು ನೋಡ್ತಾ ಇದ್ದೆ. ಅವರಿಬ್ಬರು ಜಗಳ ಆಡಿದಾಗ ಅವರು ಅಲ್ಲೇ ನೋಡ್ತಾ ಇದ್ದ, ವೀಡಿಯೋ ಮಾಡ್ತಾ ಇದ್ದ. ಅಂದರೆ ಮತ್ತೆ ಅಲ್ಲಿಂದ ನಾವು ಒಂದು ಜಗಳ ಆಗಿ ನಾನು ಮುಂದಕ್ಕೆ ಬಂದಲ್ಲಿ ಅದನ್ನೆಲ್ಲ ವೀಡಿಯೋ ಮಾಡಿ ಅವರು ಬೇರೆ ಬೇರೆ ಏನೇನೋ ಮಾಡಿ ಅವರು ವೀಡಿಯೋ ರೆಕಾರ್ಡ್ ಮಾಡಿದ್ದಾರೆ. ಮತ್ತು ನಾನು ಅದರಲ್ಲಿ ಹೇಳಿದ್ದೆ ಅವ್ರ ಜೊತೆ, ಅಂದರೆ ಜಗಳ ಮಾಡಿದಂದರೆ ನಾನು ಅಲ್ಲಿ ಮುಂದೆ ಬಂದು ಹೇಳಿದ್ದೆ, ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಿ ಇದರಲ್ಲಿ ಏನಾಗಲಿಕ್ಕಿಲ್ಲ, ನನ್ನ ಮಗು ನೋಡಿ ಅಂತ ಈ ಥರ ಎಲ್ಲ ಕಷ್ಟ ಹೇಳಿಕೊಂಡೆ ಅವ್ರ ಹತ್ರ. ಆದರೂ ಅವರು ನನಗೆ ಮುಂದೆ ಮುಂದೆ ಬಂದು ಬೈಲಿಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಅವ್ರ ಹತ್ರ ಹೋಗಲಿಕ್ಕೆ ಸರಿಯಾಗಲಿಲ್ಲ ನನಗೆ, ನಾನು ಒಬ್ಬಳೇ ಇದ್ದದ್ದು ಹಾಗೆ. ಮತ್ತು ನಾವೆಲ್ಲರೂ ಹಿರಿಯರು ತುಂಬ ಗಲಾಟೆ ಮಾಡಿದರು, ತುಂಬ ಬೇಜಾರಾಯ್ತು ಅಲ್ಲಿ. ಮತ್ತು ಶಾಸಕರು
ಈಗ ನೀವು ನಿಮ್ಮ ಹತ್ರ ಹೋಗಿ ಗಲಾಟೆ ಮಾಡಿದ್ದು ಆ ವಿಡಿಯೋದಲ್ಲಿ ಉಂಟಾ?
ಹಾಂ,
ನೀವು ಅದು ವಿಡಿಯೋ ಮಾಡಿದ್ದು ಅಂತ ಹೇಳಿದ್ರಲ್ಲ,
ಇಲ್ಲಿಯವರೇ. ಹ್ಞೂ
ನಾವಲ್ಲ, ಕಾಂಗ್ರೆಸ್
ವಿಡಿಯೋ ಮಾಡಿದ್ದಾರೆ ಅಂತ ಹೇಳಿದ್ರಲ್ಲ, ನಿಮ್ಮ ಹತ್ರ
ಇಲ್ಲ,
ಅವರೇ ವಿಡಿಯೋ ಮಾಡಿ.
ಹೋಗಿ ಗಲಾಟೆ ಮಾಡಿದ್ದು
ಕಾಂಗ್ರೆಸ್
ಹಾಂ, ಅವರೇ ಬೇಕಂತಲೇ ಅದು ಮಾಡಿ.
ಅದು ವಿಡಿಯೋದಲ್ಲಿ ಉಂಟಾ? ಅದು
ಯಾವುದು?
ಅವರಲ್ಲ ಮತ್ತೆ ಅವರಲ್ಲ.
ಹಾಂ, ಇದು ಅವರೇ ವೀಡಿಯೋ ಮಾಡಿ ವೈರಲ್ ಮಾಡಿದ್ದದು ಸರ್.
ಈಗ ವಿಡಿಯೋ ವೈರಲ್ ಆಗಿದೆ ಅಲ್ವಾ?
ಹೌದು,
ಅದು ನಿಮ್ಮೊಟ್ಟಿಗೆ ಗಲಾಟೆ ಮಾಡಿದ್ದು ಆ ವಿಡಿಯೋದಲ್ಲಿ ಉಂಟಾ? ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ,
ವಿಡಿಯೋ ಉಂಟು.
ವಿಡಿಯೋ ಇದೆ.
ವಿಡಿಯೋ ಉಂಟು.
ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ,
ನಿಮಗೆ ಬೈಯುವುದು ವಿಡಿಯೋ ಇದೆ.
ಹಾಂ ಹೌದು, ನನಗೆ ಬೈತಾ ಇದ್ರು.
ನಿಮಗೆ ಬೈಯುವುದು ವಿಡಿಯೋ ಇದ್ರೆ ಕಂಪ್ಲೇಂಟ್ ಕೊಡ್ಬೋದಲ್ಲ.
ಐದು ವಿಡಿಯೋ ಮಾಡಿ. ಹಾಂ,
ಕಂಪ್ಲೇಂಟ್
ಇಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಇಲ್ಲ.
ಅಲ್ಲ, ಇವತ್ತಿಲ್ಲ, ಆ ವಿಡಿಯೋದಲ್ಲಿ ಬಂದಿದೆ.
ಅಂದರೆ ನನಗೆ ಅಂದರೆ ಅಲ್ಲಿ ನೆಟ್ವರ್ಕ್
ಇವರೊಟ್ಟಿಗೆ ಘರ್ಷಣೆ ಆಗುವಂಥದ್ದು ಆ ವಿಡಿಯೋದಲ್ಲಿ ಬಂದಿದೆ.
ಅದೇ ಹೇಳಿದ್ದು, ಹಾಗಿರುವಾಗ ಮಹಿಳೆ ಮೇಲೆ ಘರ್ಷಣೆ ಮಾಡಿ ಕಂಪ್ಲೇಂಟ್ ಕೊಡ್ಬೋದು.
ಅವರಿಗೆ ಆ ರಸ್ತೆ ಸಂಬಂಧನೇ ಇಲ್ಲ, ಅದು ಅವರು
ಅದು ಸರಿ ಅಮ್ಮ, ನೀವು ಕಂಪ್ಲೇಂಟ್ ಯಾಕೆ
ಈಗ ನಿಮಗೆ ನೋವಾಗಿದೆ ಅಲ್ವಾ? ನೋವಾಗಿದ್ರೆ ನಿಜ ಆಗಿದ್ರೆ ನೀವು ಯಾಕೆ ಇಷ್ಟು ದಿವಸ ಕಂಪ್ಲೇಂಟ್ ಕೊಡಲಿಲ್ಲ?
ಹೌದು.
ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ.
ಅಂದರೆ ನಾನದು ಮತ್ತೆ ನೋಡಿದ್ದದು, ಅಂದರೆ ವೈರಲ್.
ನೀವು ಗ್ರಾಮ ಪಂಚಾಯತ್ ಮೆಂಬರ್ ಕಂಪ್ಲೇಂಟ್ ಕೊಡ್ಬೇಕಿತ್ತು.
ಹೌದು ಸರ್, ಅದು
ಜನಪ್ರತಿನಿಧಿಗೆ ನೋವಾದ್ರೆ ಸುಮ್ಮನೆ ಕೂರ್ಬಾರ್ದಲ್ಲ.
ನಾವು ನಿಮಗೆ
ನನಗೆ ಬೈದವನು ವಿಡಿಯೋನೇ ಮಾಡಲಿಲ್ಲ ಬಂದು, ನನಗೆ ವಿಡಿಯೋ ಮಾಡಲಿಲ್ಲ ಅಂತ.
ಅಂದರೆ ನನಗೆ
ವಿಡಿಯೋ ಬೇಡ ಬರ್ಲಿಲ್ಲ, ಕಂಪ್ಲೇಂಟ್ ಕೊಡ್ತಿಲ್ಲ.
ನನಗೆ ಬೈದವನು ವಿಡಿಯೋ ಮಾಡಲಿಲ್ಲ ಅಂತ ಹೇಳಿ.
ರಸ್ತೆಗೆ ಸಂಬಂಧಪಟ್ಟ ಬೈದ್ರ, ರಸ್ತೆಗೆ ಸಂಬಂಧಪಟ್ಟ ಬೈದ್ರ ಅಥವಾ ಬೇರೆ ವಿಷಯ ಏನಾದ್ರು ಬೈದ್ರ?
ಬೈದದ್ದು ವಿಡಿಯೋ. ಹಾಂ, ರಸ್ತೆಗೆ ಸಂಬಂಧಪಟ್ಟಾಗೆ ಹೇಳುದು ನಾನು ಹೇಳಿ.
ಈಗ ಅವರಿಗೆ ರಸ್ತೆಗೆ ಅವರಿಗೆ ಸಂಬಂಧ ಇಲ್ಲ, ಆ ರಸ್ತೆಗೆ ಅವರ
ಇಲ್ಲ ಇಲ್ಲ, ರಾಜೇಶ್ ಭಟ್ಟಿಗೆ ಏನು ಸಂಬಂಧ ಇಲ್ಲ ಅದು.
ಅಲ್ಲಿ ಒಬ್ಬರೇ ಜಯಾನಂದ ಪಿಲಿಕಲ.
ಅದು ಹಾಂ, ದಯಾನಂದ ಪಿಲಿಕಲ ಅವರಿಗಿದೆ, ಬಟ್ ಹಾಂ ಅದೇ ರಸ್ತೆ ಅದು ಬಿರುಕು ಬಿಟ್ಟದ್ದು ನಮ್ಮ ಇಲ್ಲ,
ಸಂಬಂಧ ಇಲ್ಲ ಅಂತ ಹೇಳಿ ಅವರು ಓಡಾಡುದಿಲ್ಲ ರಸ್ತೆಯಲ್ಲಿ. ಅವರು ಯಾರು ಫ್ರೆಂಡ್ಸಿನ ಮನೆಗೆ
ಅವರ ಕೆಳಗೆ ಮನೆ.
ನಮ್ದು ಅಲ್ಲೇ ಪಕ್ಕದಲ್ಲಿ ಮನೆ, ಆ ಬಿರುಕು ಬಿಟ್ಟ ಜಾಗದಲ್ಲೇ ಗ್ರಾಮ, ಅದ ಗ್ರಾಮದವೇ.
ಹಾಗೆ ಹೋಗ್ಬೋದು ಸರ್, ಹಾಗೆ ಹೋಗ್ಬೋದು ಗ್ರಾಮದವರೇ ಅಲ್ಲ. ಹಾ,
ಆದರೆ ಆ ಜಾಗಕ್ಕೆ ಹೌದು,
ಗ್ರಾಮದವರು ಹೌದಲ್ಲ,
ಗ್ರಾಮದವರಲ್ಲ.
ಗ್ರಾಮಸ್ಥರು ಹೌದು.
ಹಾ,
ಓಡಾಡ್ತಾರೆ
ಯಾವ ಗ್ರಾಮದವರು ಯಾವ ಕಡೆ ಹೋಗ್ಬೋದು
ಓಡಾಡ್ತಾರೆ ಓಡಾಡ್ತಾರೆ.
ಹ್ಞೂ
ಬರ್ಬೋದು.
ಅವ್ರ ಮನೆ ಅಲ್ಲಿ ಇಲ್ಲದಿರ್ಬೋದು, ಓಡಾಡ್ತಾರೆ ಅವರು ರಸ್ತೆಯಲ್ಲಿ.
ಹೌದು.
ಅದೇ ನೀವು ಕಂಪ್ಲೇಂಟ್ ಕೊಡ್ಬೇಕಿತ್ತು, ಇಷ್ಟೆಲ್ಲ ಇದೇ ಇರ್ತದಿಲ್ಲ.
ಒಬ್ಬ
ಮತ್ತು
ನಿನ್ನೆ ಅವರು
ಇನ್ನೇನ್ ಮಾಡ್ಬೇಕಂತಿದ್ದೀರಿ?
ಇನ್ಯಾರು ಬರ್ಲಿಲ್ಲ ನಿಮಗೆ?
ಮತ್ತು ಮತ್ತು
ಅಲ್ಲ, ನಿನ್ನೆ ಒಂದು ಮಾಧ್ಯಮದಲ್ಲಿ ಶಾಸಕರು 5 ವರ್ಷದಲ್ಲಿ 1 ರೂಪಾಯಿ ಅನುದಾನ ಕೊಡಲಿಲ್ಲ ಅಂತ ಒಂದು ಮಾಧ್ಯಮದಲ್ಲಿ ನೋಡಿದೆ.
ಯಾರು ಹೇಳಿದ್ರು?
ಪಿಲಿಕಲ ಜಯಾನಂದ ಮತ್ತು ರಾಜೇಶ್ ಭಟ್ ಸವಣೂರಿಗೆ ಕೊಡಲಿಲ್ಲ ಅಂತ ಅವರಿಗೆ ಹೇಳಿದ್ದಾರೆ ಒಂದು ಮಾಧ್ಯಮದಲ್ಲಿ ಬಂದಿದೆ.
ರಾಜೇಶ್ ಭಟ್.
ಒಂದು 5 ವರ್ಷದಲ್ಲಿ 1 ಕೋಟಿ 7 ಕೋಟಿ 20 ಲಕ್ಷ ರೂಪಾಯಿ ಅನುದಾನ ಸವಣಾಲ ಗ್ರಾಮಕ್ಕೆ ಕೊಟ್ಟಿದ್ದಾರೆ. 7 ಕೋಟಿ 20 ಲಕ್ಷ ರೂಪಾಯಿ ಅನುದಾನ ಕೊಟ್ಟಿದ್ದಾರೆ. ಅವರ ಸ್ವಂತ ಹಣದಿಂದ ಬೈರವಕಲ್ಲು ದೇವಸ್ಥಾನಕ್ಕೆ
6 ಲಕ್ಷ
ದೇವಸ್ಥಾನ.
6 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. 6 ಲಕ್ಷ ರೂಪಾಯಿ ಅವರ ಸ್ವಂತ ಅನುದಾನ ಅಂತ ಕೊಟ್ಟಿದ್ದಾರೆ. 6 ಲಕ್ಷ ರೂಪಾಯಿ
ಸ್ವಂತ ಅನುದಾನ, ಸ್ವಂತ ಕೈಯಿಂದ.
ಅನುದಾನ.
ಸ್ವಂತ.
ಸ್ವಂತ ಕೈಯಿಂದ 6 ಲಕ್ಷ ರೂಪಾಯಿ ಅವರು ಕೊಟ್ಟಿದ್ದಾರೆ ಭೈರವ ದೇವಸ್ಥಾನಕ್ಕೆ, ಊರಿಗೆ ಸಂಬಂಧಪಟ್ಟ ದೇವಸ್ಥಾನ.
ಕೊಟ್ಟಿದ್ದಾರೆ.
ಈಗ ಇವರು
ಮತ್ತು 7 ಕೋಟಿ 20 ಲಕ್ಷ ಯಾವ ಯಾವ ರೋಡಿಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ನಾನು ಅದನ್ನು ಬಹಿರಂಗವಾಗಿ ಹೇಳ್ತೇನೆ.
ಈ ರಸ್ತೆಗೆ ಏನಾದರೂ ಕೊಟ್ಟಿದ್ದಾರೆ?
ಆ ರೋಡಿಗೆ ಕೊಟ್ಟಿದ್ದಾರೆ.
ಆ ರೋಡಿಗೆ.
ಆ ರೋಡಿಗೆ 7 ಕೋಟಿ.
ಈ 7 ಕೋಟಿಯಲ್ಲಿ ಆ ರಸ್ತೆಗೆ 1 ರೂಪಾಯಿ ಕೂಡ ಕೊಡಲಿಲ್ಲ.
ಈಗ
ಆ ರಸ್ತೆ ಎಲ್ಲಿ ಸಂಪರ್ಕ ಕಲ್ಪಿಸುವುದು?
ಅದು ನಡ ಗ್ರಾಮಕ್ಕೆ,
ನಡ ಗ್ರಾಮಕ್ಕೆ
ಅಲ್ಲಲ್ಲ, ನಿಮ್ಮಲ್ಲಿ ಆ ರಸ್ತೆಯಲ್ಲಿ
ನಡ.
ಕಾಳಿಕಾಂಬ ದೇವಸ್ಥಾನದಿಂದ ನಡಕ್ಕೆ ಸಂಪರ್ಕ ರಸ್ತೆ.
ಅದಲ್ಲ, ನಡಕ್ಕೆ ಸಂಪರ್ಕ ಮಾಡಿದ್ದು ಸರಿ. ನಿಮ್ಮ ಗ್ರಾಮದಲ್ಲಿ ಯಾರ್ಯಾರ ಮನೆಗಳಿಗೆ ಅದು ಸಂಪರ್ಕ ಕಲ್ಪಿಸ್ತಾರೆ? ಎಷ್ಟು ನಿಮ್ಮ ಗ್ರಾಮಕ್ಕೆ ಸಂಬಂಧ
14 ಮನೆ ಉಂಟು.
ಬಾಡಡ್ಕ.
ನಮ್ಮ ಸವಣಾಲು ಗ್ರಾಮಕ್ಕೆ ಸಂಬಂಧಪಟ್ಟ 14 ಮನೆ ಇದೆ.
14 ಮನೆ ಎಲ್ಲ ಮಲೆ ಕುಡಿಯಾರ
ಹಾಂ ಹೌದು, ಹಾಂ ಹೌದು, ಎಲ್ಲ ಒಂದು 3 ಜನ 4 ಜನ ಇದ್ದಾರೆ ಅಷ್ಟೆ.
ಅಲ್ಲ, ಬೇರೆಯವರಿದ್ದಾರೆ ಅಲ್ಲಿ. ಮಲೆಕುಡಿಯ ಸಮುದಾಯನಿದೆ, ಗೌಡ ಸಮುದಾಯನಿದೆ, ಬಂಟ ಸಮುದಾಯನಿದೆ, ಎಲ್ಲ ಇದೆ.
ಇದೆ ಎಲ್ಲ ಎಲ್ಲರೂ ಇದ್ದಾರೆ.
ಹ್ಞೂ
ಅದಕ್ಕೆಲ್ಲ ದುಡ್ಡು ಇರಲಿಲ್ಲ.
ಹ್ಞೂ
7 ಕೋಟಿ ಅನುದಾನ ಸಿಕ್ಕರೆ ಅದು ನಡ ಮತ್ತು ಆ ರಸ್ತೆಯಾಗಿ ಇಂಪಾರ್ಟೆಂಟ್ ರಸ್ತೆಗೆ ಯಾಕೆ ಅನುದಾನ ಇಡಲಿಲ್ಲ?
ಯಾವುದು?
ಅಂದ್ರೆ ಅರಣ್ಯ ಏನಾದ್ರು ಬರ್ತದಾ?
ಅರಣ್ಯ ಅರಣ್ಯ ಬರ್ತದೆ.
ಅದು ಅರಣ್ಯ ಬರ್ತದೆ, ಅರಣ್ಯ ಮಧ್ಯದಲ್ಲಿ ಅರಣ್ಯ ಬರ್ತದೆ.
ಈ 7 ಕೋಟಿ ಯಾವುದೇ ಕೊಟ್ಟದ್ದು ಅನುದಾನ?
ಸವಣಾಲು ಗ್ರಾಮಕ್ಕೆ ನೋಡಿ, ಸವಣಾಲು ಕಲ್ಲಗುಡ್ಡೆಯಿಂದ ಸವಣಾಲು ಜಂಕ್ಷನ್ವರೆಗೆ 5 ಕೋಟಿ 40 ಲಕ್ಷ ರೂಪಾಯಿ ಸವಣಾಲಿಗೆ ಕೊಟ್ಟಿದ್ದಾರೆ.
ಸ್ಟೇಟ್ ಹೈವೇ.
ಸ್ಟೇಟ್ ಹೈವೇ. ಸವಣಾಲು ಇದು ಮುಟ್ಟಿನ ಬೈಲು ಶಾಲೆ ಬಳಿಯಿಂದ ಬಂಟಿನ ಮರವರೆಗೆ 14 ಲಕ್ಷ ರೂಪಾಯಿ. ಸವಣಾಲು ಹೈಸ್ಕೂಲ್ ರಸ್ತೆಗೆ 10 ಲಕ್ಷ ರೂಪಾಯಿ. ಕೋಡಿಮುಗೇರು SC ಕಾಲೋನಿಗೆ 10 ಲಕ್ಷ ರೂಪಾಯಿ. 2 ಸೇತುವೆ, ಒಂದು ಕಾಂತಿಲ ಎಂಬಲ್ಲಿ ಒಂದು ಸೇತುವೆ 18 ಲಕ್ಷ ರೂಪಾಯಿ. ಬೊಳ್ಳೊಟ್ಟು ಎಂಬಲ್ಲಿ ಒಂದು ಕಾಲ್ಸಂಕ 13 ಲಕ್ಷ ರೂಪಾಯಿ. ಮತ್ತು ನಮ್ಮ ಹೈಸ್ಕೂಲ್ ಕೊಠಡಿ ಇರಲಿಲ್ಲ, ಕೊರತೆ ಇತ್ತು, ಅದಕ್ಕೆ 33 ಲಕ್ಷ ರೂಪಾಯಿ ಅಲ್ಲಿ ಇಟ್ಟಿದ್ದಾರೆ. ಇದಾಗಿದೆ, ಕೊಠಡಿ ಅಲ್ಲಿ ಉದ್ಘಾಟನೆ ಆಗಿದೆ. ಆಮೇಲೆ ಸಾಲಿಗ್ರಾಮ ರಸ್ತೆಗೆ 30 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಮತ್ತು ಹೈಸ್ಕೂಲ್ಗೆ ಹಳೆ ಕಟ್ಟಡ ದುರಸ್ತಿ, ಅದಕ್ಕೆ 3 ಲಕ್ಷ ರೂಪಾಯಿ ಇಟ್ಟಿದ್ದಾರೆ. ಅದು ಮತ್ತು ಇತ್ತಿರ ಬೇಲ ಸುಳ್ಳೇಡಿ ಎಂಬಲ್ಲಿ 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದು 3 ಕಡೆ ತಡೆಗೋಡೆ
ಈ ರಸ್ತೆಗೆ ಯಾಕೆ ಇಡಲಿಲ್ಲ?
ನೆಕ್ಸ್ಟಿನ ಇದರಲ್ಲಿ ಇಟ್ಟಿದ್ದಾರೆ. ಅಷ್ಟೊತ್ತಿಗೆ ಅದು ಚುನಾವಣೆ ಘೋಷಣೆ ಆಗಿತ್ತು.
ಈಗ ಘರ್ಷಣೆ ಆಗ್ಲಿಕ್ಕೆ ಕಾರಣ ಎಂತ ಹೇಳಿ? ಈಗ ನಿಮ್ಗೆ ಗೊತ್ತಿಲ್ಲ, ಘರ್ಷಣೆ ಆಗ್ಲಿಕ್ಕೆ ಕಾರಣ ಎಂತ?
ಯಾವುದು ಘರ್ಷಣೆ ಉದ್ದೇಶಪೂರ್ವಕವಾಗಿ
ದರ್ಶನ.
ಘರ್ಷಣೆ ಉದ್ದೇಶ ಇಲ್ಲ, ಯಾಕಂದ್ರೆ ನಿಮಗೆ ಸ್ಪಷ್ಟ ಗೊತ್ತಿದೆ.
ಇಂಚು ಬಲೆ ಎಂಚೊಲೆ ಏರಂಚ.
ನಾವು ಶಾಸಕರ ಮನೆಗೆ ಇವರು, ನಾವು ಮತ್ತು ಅವರು ಹೋಗಿ ಶಾಸಕರು ಬರಬೇಕು, ಆ ಸ್ಪಾಟ್ ನೋಡಬೇಕು ಅಂತ ಶಾಸಕರು ಹೋಗಿ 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 ಮತ್ತೆ ಶಾಸಕರು ಅವರಿಗೆ ಫೋನ್ ಮಾಡಿ ಇಂಥ ದಿವಸ ನಾವು ಬರ್ತೇನೆ ಅಂತ ಹೇಳಿದರು. ಬಂದ ತಕ್ಷಣ ನಮಗೆ ಗೊತ್ತಾದ್ದು 9 ಗಂಟೆಗೆ ಗೊತ್ತಾಯ್ತು. ಶಾಸಕರ ಆ ಸ್ಪಾಟಿಗೆ ಬರ್ತಾರೆ ಅಂತ 9 ಗಂಟೆಗೆ ಗೊತ್ತಾಯ್ತು. ನಾವು ಹೋಗಿದ್ದೇವೆ. ನಾವು ಸಹ ಎಲ್ಲ ಪಂಚಾಯತ್ ಮೆಂಬರು, ಗ್ರಾಮಸ್ಥರು, ಇವರೆಲ್ಲ ಗ್ರಾಮಸ್ಥರು ಎಲ್ಲ ಇದ್ದರು. ಅಲ್ಲಿ ಹೋಗಿ ಎಲ್ಲ 5 ಲಕ್ಷ ಫಸ್ಟ್ ಅನೌನ್ಸ್ ಮಾಡಿದರೆ 5 ಲಕ್ಷ ಕೊಡ್ತೇನೆ ಆಯಿತು ಅಂತ ಒಪ್ಪಿಕೊಂಡ್ರು. ಮತ್ತು 5 ಲಕ್ಷ ಸಾಕಾಗ, ಇನ್ನೊಬ್ಬರು ಹೇಳಿದರು 5 ಲಕ್ಷ ಸಾಕಾಗೋದಿಲ್ಲ, ಅದಕ್ಕೆ ಕಾಂಕ್ರೀಟ್ ಚರಂಡಿ ಬರಬೇಕು, ಅದಕ್ಕೆ ಇಲ್ಲಾಂದರೆ ಹೊಸ ರಸ್ತೆ ಮಾಡಿದರೆ ಅದು ಸಿಂಕ್ ಆಗ್ತದೆ ಅಂತ ಹೊಸ ಚರಂಡಿ ಬರಬೇಕು, ಇನ್ನೊಂದು 5 ಲಕ್ಷ ನಾನು ಶಾಸಕರ ನಿಧಿಯಿಂದ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅಷ್ಟೊತ್ತಿಗೆ ರಾಜೇಶ್ ಭಟ್ ಮತ್ತು ಇವರು ಪಿಲಿಕಲ ಜಯಾನಂದ್ ಅವರು ಬಂದು, ನೀವು ಇಷ್ಟುವರೆಗೆ ಯಾಕೆ ಬರಲಿಲ್ಲ, ಮುಂಚೆ ಬರಬೇಕಿತ್ತಲ್ಲ ಅಂತ ಹೇಳಿದರು. ಆದರೆ DC ಎಲ್ಲ ಬರುವಾಗ ನಾವೆಲ್ಲ ಇದ್ದೇವೆ. DC ಬರುವಾಗ ನಾವು ಪಂಚಾಯತ್ ಅಧ್ಯಕ್ಷರು ಎಲ್ಲ ಹೋಗಿ MLC ಅವರು ಇದ್ದರು, ಎಲ್ಲ ಹೋಗಿ ಶಾಸಕರು ಊರಲ್ಲಿ ಇರಲಿಲ್ಲ. ಮತ್ತೆ ಶಾಸಕರು ಬಂದಿದ್ದಾರೆ, ಆ ಸ್ಪಾಟ್ ಬಂದಿದ್ದಾರೆ, ಅವರು ಪರಿಹಾರ ಸರ್ಕಾರದಿಂದ 1 ರೂಪಾಯಿ ಒಂದು ಏನು DC ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ, ಏನು 1 ರೂಪಾಯಿ ಏನು ಘೋಷಣೆ ಮಾಡಲಿಲ್ಲ, ಅವರು ಮಾಡಲಿಲ್ಲ ಸರ್ಕಾರದಿಂದ. ಆದರೆ ಶಾಸಕರು ಬಂದ ತಕ್ಷಣ 5 ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಜನವರಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿದ್ದಾರೆ. ಅದು ಸಾಕಾಗೋದಿಲ್ಲ ಅಂತ 5 ಲಕ್ಷ, ಇನ್ನೊಂದು 5 ಲಕ್ಷ ಕೊಟ್ಟಿದ್ದಾರೆ. ಅಷ್ಟು ಹೊತ್ತಿಗೆ ಇವರು ಬಂದು, ಯಾಕೆ ನೀವು ಏನು ಈಗ ಯಾಕೆ ಬರಲಿಲ್ಲ, ಮೊನ್ನೆ ಮಳೆಗ ಬರುವಾಗ ಬರಬೇಕಿತ್ತು, ಯಾಕೆ ಬರಲಿಲ್ಲ ಅಂತ ಅಷ್ಟಷ್ಟು ಮಾತಿಗೆ ಮಾತಾಯಿತು. ಅಷ್ಟು ಮಾತಾಗಿದೆ. ಅವರು ಏಕವಚನದಲ್ಲಿ ಬೈಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವರಿಗೆ ಸಹ ಏಕವಚನದಲ್ಲಿ ಬೈದಿದ್ದಾರೆ.
ಇಲ್ಲ, ಅವ್ರು ಕೇಳಿದ್ದೇವೆ ಸಂಬಂಧ
ಏಕವಚನದಲ್ಲಿ ಅವರಿಗೆ ಸಹ ಬೈದಿದ್ದಾರೆ. ಯಾಕೆ ನಾವೇನು ಯಾರ ಹತ್ರ ಮಾತಾಡಲಿಲ್ಲ, ಯಾಕೆ ನಾವು ಗಲಾಟೆ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕೆಂದರೆ ಶಾಸಕರಿದ್ದಾರೆ, ಮತ್ತು ಅದು ನಾವು ಗಲಾಟೆ ಮಾಡಲಿಕ್ಕೆ ಇನ್ನೊಂದು ಇದಕ್ಕೆ ಹೋಗ್ತದೆ ಅಂತ ಹೇಳಿದರೆ ನಾವು ಸುಮ್ಮನೆ ಇದ್ದೀವಿ. ನಾವು ಏನು ಗಲಾಟೆ ಮಾಡಲಿಲ್ಲ, ನಾವು ಮಲ್ಲಿ ಗಲಾಟೆ ಮಾಡಲಿಲ್ಲ. ಅವರೇ ಏಕೈಕ ರಾಜೇಶ್ ಭಟ್ ಮತ್ತು ಪಿಲಿಕಲ ಜಯಾನಂದವರು ಅಂತ ಗಲಾಟೆ ಮಾಡಿದ್ದು, ಅವರೇ ಗಲಾಟೆ ಮಾಡಿದ್ದು. ನಾವೇನು ಗಲಾಟೆ ಮಾಡಿ ಊರಿನ ಗ್ರಾಮಸ್ಥರೇನು ಗಲಾಟೆ ಮಾಡಲಿಲ್ಲ, ಇವರೇ ಗಲಾಟೆ ಮಾಡಿದ್ದು. ಏನೋ ಗ್ರಾಮಸ್ಥರು ಗರವ ಹಾಕಿದ್ರು ಶಾಸಕರಿಂದ, ಗ್ರಾಮಸ್ಥರು ಹಾಕಲಿಲ್ಲ, ಬರೇ ಇಬ್ಬರು ಮಾತ್ರ ಮಾತಾಡಿದ್ದು. ಗ್ರಾಮಸ್ಥರೆಲ್ಲ ಶಾಸಕರ ಪರವಾಗಿ ಇದ್ದಾರೆ. ಯಾರೂ ಗ್ರಾಮಸ್ಥರು ಶಾಸಕರಿಗೆ ಬೈಲಿಲ್ಲ. ಬೈದದ್ದು ಇಬ್ಬರು ಮಾತ್ರ, ರಾಜೇಶ್ ಭಟ್ ಮತ್ತು ಪಿಲಿಕಲ ಜಯಾನಂದ ಮಾತ್ರ ಬೈದದ್ದು. ಮತ್ತು ಯಾರು ಊರಿನವರು ಯಾರೂ ಬೈಲಿಲ್ಲ.
ಅವರು ಕೂಡ ಗ್ರಾಮಸ್ಥರೇ.
ಅವರು ಗ್ರಾಮಸ್ಥರೇ, ಗ್ರಾಮಸ್ಥರು ಅಲ್ಲ ಅಂತ ನಾನು ಹೇಳೋದಿಲ್ಲ, ಎಲ್ಲ ಅವರು ಗ್ರಾಮಸ್ಥರೇ. ನಡೆದದ್ದು ಅಷ್ಟೇ,
ಜಿಲ್ಲಾಧಿಕಾರಿಗಳು ಬಂದು ಎಂತಾದ್ರು ಅದಕ್ಕೆ
ಏನಿಲ್ಲ. ಜಿಲ್ಲಾಧಿಕಾರಿ ಬಂದರು ಹೋದರು ಅಷ್ಟೇ, ಏನು 1 ರೂಪಾಯಿ ಏನಿಲ್ಲ.
ಪಂಚಾಯತಿ ಒಂದು ಏನು ಅಲ್ಲ, ಈಗ ಉಸ್ತುವಾರಿ ಸಚಿವರು ಪ್ರತಿ ಪಂಚಾಯತಿಗೆ ಇಷ್ಟು 15,000 20,000 ಕೊಡ್ತಾರೆ, ಅದರ ಮುಖಾಂತರ
ಇಲ್ಲ, ಏನು ನಮಗೇನು ಬರಲಿಲ್ಲ. ಈಗ ಎಲ್ಲ ಪಂಚಾಯತ್ ಅಧ್ಯಕ್ಷರಿದ್ದಾರೆ, ಎಲ್ಲ ಇದ್ದಾರೆ, ನಮಗೆ ಏನು ಬರಲಿಲ್ಲ, ಒಂದು ಸುತ್ತೋಲೆ ಸಹ ಬರಲಿಲ್ಲ.
ಏನು ಜಿಲ್ಲಾಧಿಕಾರಿ ಬಂದು ನೀವು ಆಚೆ ಸಂಪರ್ಕ ಅಲ್ಲಿಗೆ ನಿಲ್ಲಿಸಬೇಕು, ನೀವೇನಾದರೂ ಪಂಚಾಯಿತಿಯಿಂದ 2 ವಾಹನ ಇಟ್ಟು ಆಚೆ ಕಡೆಯವರಿಗೆ ಈ GP ಕೊಡಬೇಕಂತ ಹೇಳಿದರು.
ಆ ಕಡೆ ಒಂದು GPD, ಈ ಕಡೆ ಒಂದು GPD, ಅವರಿಗೆ ಸಾಮಾನು ನೀವು ಕೊಂಡೋಗಿ ಕೊಡಬೇಕು ಅಂತ ಹೇಳಿದ್ದಾರೆ ಅಷ್ಟೇ
ಯಾರು ಜಿಲ್ಲಾಧಿಕಾರಿ?
ಮತ್ತು ಜಿಲ್ಲಾಧಿಕಾರಿಯವರು ಮತ್ತೆ ಅಲ್ಲಿ ಒಂದು ಬ್ಯಾರಿಕೇಡ್ ಹಾಕಬೇಕಂತ ಹೇಳಿದರು ಜಿಲ್ಲಾಧಿಕಾರಿಯವರು.
ಜಿಲ್ಲಾಧಿಕಾರಿ. ಆ ಬ್ಯಾರಿಕೇಡ್ ಹಾಕಿದ್ದೇವೆ ನಾವು ಪಂಚಾಯತಿಯಿಂದ.
ನಾನು ಯುವ ಸರಿಗೆ ಕಾಲ್ ಮಾಡಿ ನಮ್ಮ ಮೇಲಂತಬೆಟ್ಟಿನ ಮೆಂಬರ್ ಚಂದ್ರರಾಜ ಅವರನ್ನು ಅಲ್ಲಿ ಕಳಿಸಿ, ಸ್ಟೇಷನಲ್ಲಿಗೆ ಕಳಿಸಿ ಬ್ಯಾರಿಕೇಟರನ್ನು ತರಿಸಿ ಅಲ್ಲಿಗೆ ಹಾಕಿ ವ್ಯವಸ್ಥೆ ನಾವು ಮಾಡಿದ್ದೇವೆ. ನಾನೇ ಯುವ ಸರಿಗೆ ಕಾಲ್ ಮಾಡಿ ಹೇಳಿದ್ದೆ.
ಈಗ ಅಲ್ಲಿ
ಈಗ ಸಾಮಾಜಿಕ ಜಾಲತಾಣದಲ್ಲಿ ಎಷ್ಟು ಗಲಾಟೆ ಅಂತ ಹೇಳಿದೆ, ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ ಅಂತ ಹೇಳಿದ್ರು. ನಾವು ಪುನಃ ತೋರಿಸಿದ್ರು, ಅವರು ಒಬ್ಬರೇ ಗಲಾಟೆ ಮಾಡಿದ್ರು ಅಂತ ಹೇಳಿದ್ರು. ಅದೆಲ್ಲವೂ ಕೂಡ ಅದು ತಿಳ್ಕೊಂಡಿದ್ದು ಕೂಡ ಕಾಣ್ತದೆ.
ಅಲ್ಲ, ನಾವು ಯಾರೂ ಸರ ಅಲ್ಲಿ ಗಲಾಟೆ ಮಾಡಲಿಲ್ಲ.
ಆದರೆ ಆ ಸಂದರ್ಭದಲ್ಲಿ
ಅಲ್ಲ, ವಿಡಿಯೋದಲ್ಲಿ ಆ ರೀತಿ ಬಂದಿಲ್ಲ. ನೀವು ಹೇಳಿದ
ಏನು
ಒಂದು ಕಡೆಯಿಂದ ಅಲ್ಲ, ಎರಡು ಕಡೆಯಿಂದ.
ಆ ಸಂದರ್ಭದಲ್ಲಿ ಶಾಸಕರು ಬಳಸಿದ ಒಂದು ಶಬ್ದವನ್ನು ನೀವು ಗ್ರಾಮಸ್ಥರು ಒಪ್ತೀರ? ನಾಯಿದಾ ಬಲ್ಲವರು ಅಂತ ಅವ್ರು ಹೇಳಿದ್ದಾರೆ, ಇದು ರೆಕಾರ್ಡಲ್ಲಿದೆ, ಇದನ್ನು ಗ್ರಾಮಸ್ಥರು ನೀವು ಒಪ್ತೀರ?
ಅಲ್ಲಿ ಘರ್ಷಣೆ ನಡೆಯುವಾಗ ಆ ಸಂದರ್ಭದಲ್ಲಿ ಗ್ರಾಮಸ್ಥರಲ್ಲಿ ಅವರು ಮಾತಾಡುವಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನು ಅವರು ಜನರಿಗೆ ಹೇಳ್ತಾ ಇದ್ರು. ನಾನೊಂದು 5 ಲಕ್ಷ ಕೊಟ್ಟು ಆ ರಸ್ತೆ ಯಾವ ರೀತಿ ಮಾಡಬೇಕು, ಅದು ಮಳೆಗಾಲದಲ್ಲಿ ರಸ್ತೆಯನ್ನು ಮಾಡುವ ಪರಿಸ್ಥಿತಿ ಇಲ್ಲ, ಒಂದು ಜನವರಿ ಆ ಟೈಮಿಗೆ ಆಗುವಾಗ ಕಾಂಕ್ರೀಟ್ ರಸ್ತೆಯನ್ನು ಮಾಡುವ. ಅದಕ್ಕೆ ಮೊದಲಾಗಿ ಏನಂತ ಹೇಳಿದರೆ ಪಂಚಾಯತಿಂದ ನೀವು ಆ ರಸ್ತೆಯನ್ನು ಸರಿ ಮಾಡಿ ಕೊಡಿ ಅಂತ ಹೇಳಿದ್ದಾರೆ ನಮ್ಮನ್ನು. ಅದಕ್ಕೆ ನಾನು ಕೂಡ ರೆಡಿಯಾಗಿದ್ದೇನೆ. ನಾನು ಈಗ ಅವರು ಪಿಲಿಕಲ ಜಯಾನಂದ ಮತ್ತು ರಾಜೇಶ್ ಭಟ್ರವರು ವಿಡಿಯೋ ವಾಯ್ಸ್ ರೆಕಾರ್ಡ್ ಮಾಡಿ ಈಗ ಎಲ್ಲ ಕಡೆ ವೈರಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಪಂಚಾಯತಿನ ಸದಸ್ಯರನ್ನು, ಗ್ರಾಮದ ಸದಸ್ಯರನ್ನು ಯಾರನ್ನು ಅವರು ಕಾಣಿಸುವುದಿಲ್ಲ. ಅವರು ಬರೀ ಕಾಣಿಸುವುದು ಯಾರಂದರೆ ಅವರು ಕಾಂಗ್ರೆಸ್ಸಿನ ಅವರು ಮಾತ್ರ. ಅಲ್ಲಿ ಯಾರೆಲ್ಲ ಇದು ಮಾಡಿದ್ದಾರೆ, ನಾವು ಪಕ್ಷದ ಅವರ ಪಕ್ಷದವರನ್ನು ಮಾತ್ರ ಕಾಣಿಸ್ತಾ ಇದ್ದಾರೆ. ನಾವು ಇಲಾಖೆಗೆ ನಾವೇ ಹೋದದ್ದು, ಈ ಪ್ರತಿ ಇಲಾಖೆಯಲ್ಲೂ ನಾವೇ ಅವರನ್ನು ಮಾತಾಡಿಸಿ ಕರ್ಕೊಂಡು ಬಂದದ್ದು, ಅರಣ್ಯ ಇಲಾಖೆಯವರನ್ನು ನಾವೇ ಕರ್ಕೊಂಡು ಬಂದದ್ದು, ಮೆಸ್ಕಾಂನವರನ್ನು ನಾವೇ ಕರ್ಕೊಂಡು ಬಂದದ್ದು ಅಂತ ಮಾತಲ್ಲಿ ಹೇಳ್ತಾರೆ. ನಾನು ಇವತ್ತು ದಾಖಲೆಯನ್ನು ಇಲ್ಲಿ ತೋರಿಸ್ತೇನೆ ನಿಮಗೆ. ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಅಧಿಕಾರಿಯವರು ಬರುವಾಗ ಅರಣ್ಯ ಇಲಾಖೆ ಅಧಿಕಾರಿಗೆ ನಾವು ಪಂಚಾಯತಿಂದ ಮೇಲ್ ಮುಖಾಂತರ ಅವರಿಗೆ ಮೇಲ್ ಕಳಿಸಿದ್ದೇವೆ. ಅದಕ್ಕೆ ದಾಖಲೆ ನನ್ನಲ್ಲಿದೆ. ಇದನ್ನು ನಾವು ಇಲ್ಲಿ ನೋಡಿ, ಅಲ್ಲಿ ಯಾರು ಇದ್ದಾರೆ ಅಂತ ನೋಡಿ. ಫಸ್ಟಿಗೆ ಆ ಭಾಗದ ಗ್ರಾಮಸ್ಥರಿದ್ದಾರೆ. ಇಲ್ಲಿ ಪಿಲಿಕಲ ಜಯಾನಂದ ಇಲ್ಲ, ರಾಜೇಶ್ ಭಟ್ರು ಇಲ್ಲ, ಯಾರಿಲ್ಲ. ಅಧಿಕಾರಿ ಬರುವಾಗ ನಾವು ಅವರನ್ನು ಕರ್ಕೊಂಡು ಬಂದು ಅಲ್ಲಿ ಆ ಜಾಗದಲ್ಲಿ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ ಒಂದು 4-5 ಮರಗಳನ್ನು ತೆಗಿಬೇಕಾಗ್ತದೆ. ನಾವು ರಸ್ತೆಯನ್ನು ಮೇಲ್ಗಡೆ ಕೊಡಬೇಕಾದ್ರೆ ಅಲ್ಲೊಂದು 4-5 ಮರ ತೆಗಿಬೇಕಾಗ್ತದೆ. ಅದಕ್ಕೆ ಅರಣ್ಯಾಧಿಕಾರಿ ಅವರಲ್ಲಿ ಮಾತಾಡುವಾಗ ನೀವು ಒಂದು 5 ಮೀಟ್ರ್ ಗ್ಯಾಪನ್ನು ಇಲ್ಲಿ ಅನಿವಾರ್ಯವಾದ ಕಾರಣ ಒಂದು 5 ಮೀಟ್ರ್ ಗ್ಯಾಪನ್ನು ನೀವು ತಗೊಳ್ಬೋದು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡುವ ಅಂತ ಹೇಳಿದರು. ಆ ನಂತರದ ದಿವಸಗಳಲ್ಲಿ ಏನಾಯಿತು ಅಂತ ಹೇಳಿದರೆ, ಸ್ವಲ್ಪ ದಿವಸ ಕಳೆದ ನಂತರ ಆ ಮರಗಳನ್ನು ತೆರವು ಮಾಡದೆ ನಮಗೆ ರಸ್ತೆ ಮಾಡಲಿಕ್ಕೆ ಆಗೋದಿಲ್ಲ. ಆ ಸಂದರ್ಭದಲ್ಲಿ ರಸ್ತೆ ಮಾಡಲಿಕ್ಕೆ ನಾವು ಫಾರೆಸ್ಟ್ಗೆ ಫೋನ್ ಮಾಡಿದ್ದೇನೆ, ನಾನು ಮತ್ತು PDO phone ಮಾಡಿದ್ದೇವೆ, ಪಂಚಾಯತಲ್ಲೇ ಕೂತ್ಕೊಂಡು ನಾವು ಫೋನ್ ಮಾಡಿದ್ದೇವೆ. ಆ ಫೋನ್ ಮಾಡಿ ಅವರು ಸುರೇಶ್ ಫಾರೆಸ್ಟ್ ಅಂತ ಅವರು ಆಗಲೇ ಹೇಳಿದ್ದಾರೆ, ನಾನು ಈಗಲೇ ಮೆಸ್ಕಾಂನವರಿಗೆ ಫೋನ್ ಮಾಡಿ ಸಂದೀಪಲ್ಲಿ ಮಾತಾಡಿ ನಿಮಗೆ ತಿಳಿಸ್ತೇನೆ ಅಂತ ಹೇಳಿದರು. ಸಂಜೆ ಒಳಗೆ ನಮಗೆ ತಿಳಿಸಿದ್ದಾರೆ, ನಾವು ಮಾತಾಡಿದ್ದೇವೆ. ಅವರು
ಸರಿ ಅಲ್ಲ, ಅದೆಲ್ಲ ಸರಿ, ನೀವು ಬಗ್ಗೆ ನಾನು ತಕರಾರಿಲ್ಲ. ನಾನು ಹೇಳುವಂಥದ್ದು, ಶಾಸಕರು ಆ ಸಂದರ್ಭದಲ್ಲಿ ಗ್ರಾಮಸ್ಥರ ಬಗ್ಗೆ ಆಡಿದ ಆ ಒಂದು ಅವಾಚ್ಯ ಶಬ್ದದ ಬಗ್ಗೆ.
ಅದು ಹೇಳ್ತೇನೆ ಸರ್. ಶಾಸಕರು ಬಂದಲ್ಲಿ ಜನರಲ್ಲಿ ವಿವರಣೆಯನ್ನು ಕೊಡ್ತಾ ಇರುವಾಗ ಈಗ ಬಂದದ್ದು ನೀವು ಕ್ರೆಡಿಟ್ ತಗೊಳ್ಳಿಕ್ಕೆ ಬಂದದ್ದು, ನೀವು ನಡೀರಿ ಅಂತ ಹೇಳಿದರೆ ಏಕಾಏಕಿ ನೀವು ಹೋಗಿರಿ, ಈಗ ಯಾಕೆ ಬಂದದ್ದು, ಆ ಥರದ ಮಾತುಗಳನ್ನು ಫಸ್ಟು ಕ್ರಿಯೇಟ್ ಮಾಡಿದ್ದೇ ಅವರು. ಆ ನಂತರದ ಇದರಲ್ಲಿ ಅಪಹಾಸ್ಯ ಒಂಥರ ನಗ್ತಾ ಇದು ಆ್ಯಕ್ಷನ್ ಮಾಡೋದು. ಈಗ ಅವರು ಶಾಸಕರು ಏನಾದರೂ ಇಲ್ಲಿ ಪಬ್ಲಿಕ್ಕಲ್ಲಿ ಮಾತಾಡ್ತಾ ಇದ್ದರೆ ಇಲ್ಲಿ ಅಪಹಾಸ್ಯ ಥರ ಮಾಡ್ತಾ ಇರ್ತಾ ಇದ್ದಾರೆ. ಅದು ವಿಡಿಯೋ ಕೂಡ ಉಂಟು, ನೀವು ನೋಡ್ಬೋದು. ವಿಡಿಯೋದಲ್ಲಿ ಅವರು ನಗ್ತಾ ಇರೋದು, ಅಪಹಾಸ್ಯ ಮಾಡೋದು, ಆ ಥರ ಮಾತಾಡುವಾಗ ಅವರು ಸಾಮಾನ್ಯ ಆಡುಭಾಷೆಯಲ್ಲಿ ಹೇಳಿರ್ಬೋದು.
ಅಲ್ಲಲ್ಲ, ನಾನು ಜಯಾನಂದ ಪಿಲಿಕಲ ಬಗ್ಗೆ ಆಗಲಿ, ರಾಮ್ ಎಂತ ಭಟ್ರು ಅವರ ಪರವಾಗಿ ನಾನು ವಕಾಲತ್ತು ಮಾಡಿರೋದಲ್ಲ.
ರಾಜೇಶ್
ನಾನು ಕೇಳಿದಿರುವಂಥದ್ದು, ಶಾಸಕರು ನನಗೂ ಶಾಸಕರು, ನಿಮಗೂ ನಿಮಗೂ ಶಾಸಕರು, ಶಾಸಕರಾಗಿ ಜವಾಬ್ದಾರಿ ಸ್ಥಾನದಲ್ಲಿದ್ದವರು ಅಂತ ಶಬ್ದ ಬಳಕೆ ನಾಯ್ದಾ ಬಲ್ಲೆ ಅಂತ ಹೇಳುವ ಶಬ್ದವನ್ನು ಬಳಕೆ ಮಾಡಿದ್ದನ್ನು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಗ್ರಾಮಸ್ಥರಾಗಿ ನೀವು ಒಪ್ತೀರಾ?
ಹೌದು,
ಯಾರ ಮೇಲೆ ಪ್ರಯೋಗ ಮಾಡಿದಂತ ಅಂದ್ರೆ ನೀವು ಒಪ್ತೀರಾ? ನಂಗೆ ಯಾಕೆ ಒಪ್ತೀರಾ ಅಂದ್ರೆ ನೇರ ಉತ್ತರ ಬೇಕಂದ್ರೆ ತಮಾಷೆ ಮಾಡುವಾಗ
ಅಲ್ಲ ಹಾಗೆ ಅಲ್ಲ ಸರ್. ಈಗ ನಾವು ಈಗ ಬೇರೆ ಬೇರೆ ಕಡೆಗೆ ಹೋಗುವಾಗ ಬೇರೆ ಬೇರೆ ಕಡೆಯಲ್ಲಿ ಬೇರೆ ಬೇರೆ ಥರದ ಆಡುಭಾಷೆಗಳಿರ್ತವೆ. ಈ ಸಂದರ್ಭದಲ್ಲಿ ನಾವು ತುಳುವಲ್ಲಿ ಮಾತಾಡುವಾಗ ಆ ಥರದ್ದು ಬಂದಿರ್ಬೋದು.
ಬಂದದ್ದು ರೆಕಾರ್ಡ್ ಇದೆ, ನೀವು ಒಪ್ತೀರಾ ಅದನ್ನು?
ಅಲ್ಲ, ಆ ಉದ್ರೇಕ ಆಗುವಾಗ ಜನರು ಇವರು ಆ ಥರ ಅವರನ್ನು ಪ್ರಚೋದನೆ ಮಾಡುವಾಗ
ಶಾಸಕರು ಉದ್ರೇಕದಲ್ಲಿ
ಅಲ್ಲ, ನಾವೀಗ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದರೆ ನಾವು ಆ ಭಾಗದ ರಸ್ತೆ ಅಭಿವೃದ್ಧಿ ಆಗಬೇಕನ್ನುವ ದೃಷ್ಟಿಯಿಂದ. ನಾವೀಗ ಎಲ್ಲದಕ್ಕೂ ಕ್ಲಾಸಲ್ಲಿ ಹೋದರೆ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಅವರು ಬಿಡುವುದಿಲ್ಲ. ಈಗ ನಾವು ಮೊನ್ನೆ ಕೂಡ ಅಲ್ಲಿ ಗೊಂದಲ ಆಗುವಾಗ ನಾವು ಯಾರು ಅವರಿಗೆ ಬೈದಿಲ್ಲ, ನಾವು ಅವರನ್ನು ಸಮಾಧಾನ ಮಾಡಿದ್ದು ಹೊರತು ನಾವು ಯಾರನ್ನು ಅವರನ್ನು ಮೈ ಮುಟ್ಟಿದ್ದಾಗಲಿ ಅವರಿಗೆ ಜೋರು ಮಾಡಿದ್ದು ನಾವು ಮಾಡಲಿಲ್ಲ. ಶಾಸಕರು ಇರುವಾಗ ಯಾವುದೇ ರೀತಿಯ ನಮ್ಮ ಕಾರ್ಯಕರ್ತರು ಯಾರೂ ಅಲ್ಲಿ ಇದನ್ನು ಮಾಡಿದ್ದು ಗೊಂದಲ ಮಾಡಲಿಲ್ಲ, ಅವರನ್ನು ಸಮಾಧಾನ ಪಡಿಸಿದ್ದೇವೆ ನಾವು. ಯಾಕಂತ ಹೇಳಿದರೆ ನಾನು ಮೊನ್ನೆನೂ ಹೇಳಿದ್ದೇನೆ, ಇದು ಇವತ್ತು ಕೂಡ ಹೇಳ್ತಾ ಇದ್ದೇನೆ. ಸರ್ಕಾರದಿಂದ ಅನುದಾನ ನಮ್ಮ ಶಾಸಕರು ಇರಲಿ, ಇಲ್ಲ ಅವರು ಈಗ ರಾಜ್ಯ ಸರ್ಕಾರ ಅವ್ರದ್ದೇ ಉಂಟು, ಅವರು ಅಮೌಂಟ್ ಬೇಕಾದಂಥ ಅನುದಾನ ತಂದರೆ ನಾವು ಸಂತೋಷ, ಅದನ್ನು ಸ್ವೀಕರಿಸ್ತೇವೆ. ರಸ್ತೆ ಮಾಡಲಿ. ಇಷ್ಟು ದಿವಸ 1 ರೂಪಾಯಿ ಅಲ್ಲಿ ಹಾಕಲಿಲ್ಲ. ಮೊನ್ನೆ ಅಲ್ಲಿ ಶ್ರಮದಾನ ಮಾಡುವಾಗ ಪಂಚಾಯತಿಂದ ಅವರಿಗೆ ತಿಂಡಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೇವೆ ನಾವು.
ಈಗ ಮೊನ್ನೆ ಅಧಿಕಾರಿಗಳು ಬಂದಾಗ ಅಲ್ಲಿ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ಅಲ್ಲ, ಫಸ್ಟಿಗೆ ಏಕವಚನಲ್ಲಿ ಮಾತಾಡಿದ್ದೇ ಅವನು ಜಯಾನಂದ ಪಿಲಿಕಲವೇ ಮಾತಾಡಿದ್ದು. ಫಸ್ಟ್ ಏಕವಚನ ಶಾಸಕರು ಮಾತಾಡಲಿಲ್ಲ, ಅವರು ಸ್ಟಾರ್ಟಿಂಗ್ ಮಾಡಿದ್ದೇ ಅವರೇ, ಗೊತ್ತಾ?
ಸ್ಟಾರ್ಟ್ ಮಾಡಿದ್ದೆ ಅವರು.
ಅವರೇ ಮಾಡಿದ್ದು. ಸ್ಟಾರ್ಟಿಂಗ್ ಏಕವಚನಲ್ಲಿ ಮಾತಾಡಿದ್ರೆ ಅವರೇ ಮಾತಾಡಿದ್ದು, ಅವರೇ ಮಾತಾಡೋದು ಏಕವಚನದಲ್ಲಿ.
ನಾವು ಜಯಾನಂದ ಮಾತಾಡಲಿಲ್ಲ, ಮಾತಾಡಿದ್ರೆ ನನ್ನ ಪ್ರಶ್ನೆ, ಆ ಅಸಂವಿಧಾನಿಕ ಪದಕ್ಕೆ ನಿಮ್ಮ ಶಾಸಕರು ಮಾತು ಅದು ಯಾವ
ಸ್ಟಾರ್ಟಿಂಗ್ ಮಾತಾಡಿದ್ದು ಅವರೇ ಮಾತಾಡಿದ್ದು.
ಆ ಶಬ್ದವನ್ನು ಬಳಕೆ ಮಾಡಿದ ಯಾರು? ನಾಯ್ದಾ ಬಲ್ಲೆ ಶಬ್ದವನ್ನು ಬಳಕೆ ಮಾಡಿದ್ದು ಯಾರು?
ಅಲ್ಲ,
ಇನ್ನೊಂದು ವ್ಯಕ್ತಿ ಇದ್ರಲ್ಲ, ಅದು ಯಾರು?
ಯಾರು ಹೇಳಿ?
ಅದರಲ್ಲಿ ವಿಡಿಯೋದಲ್ಲಿ ಕಾಣಿಸ್ತದೆ, ಟೀ ಶರ್ಟ್ ಹಾಕಿದವರು ಒಬ್ಬ ವ್ಯಕ್ತಿ.
ಯಾರು ಹೇಳಿ?
ಅವರು ಫಸ್ಟ್ ಶಾಸಕರೊಟ್ಟಿಗೆ ವಾಗ್ವಾದ ಮಾಡ್ತಿದ್ರು, ಸ್ಟಾರ್ಟಿಂಗ್ ಕಾಣ್ತದೆ.
ಇದು ರೆಡ್ಡ
ರಾಜೇಶ್ ಭಟ್ರು ಅಲ್ಲ, ಅದಕ್ಕಿಂತ ಮೊದಲು ಇನ್ನೊಬ್ಬ ವ್ಯಕ್ತಿ ಶಾಸಕರೊಂದಿಗೆ ಮಾತಾಡ್ತಾ ಮಾಡ್ತಿದ್ದಾರೆ ವಿಡಿಯೋದಲ್ಲಿ, ಅವರೇ ಆರ್ಗ್ಯುಮೆಂಟ್ ಮಾಡ್ತಾ ಇದ್ರು.
ಹಾಂ,
ಆಮೇಲೆ ಇವರ
ಹೌದು, ನಡ ಗ್ರಾಮದವರು, ನಡ ಗ್ರಾಮದವರು,
ಅವ್ರು ನಡ ಗ್ರಾಮ,
ನಡಗ್ರಾಮದವರು
ಹೌದು, ನಡ ಗ್ರಾಮದವರು ಆ ಕಡೆಯಿಂದ ಹೋಗ್ತಾ ಬರ್ತಾ ಇರ್ತಾರೆ
ನಡ ಗ್ರಾಮದ
ಇದೇ ರಸ್ತೆಯಲ್ಲಿ.
ಅವ್ರದ್ದು. ಹಾಂ, ಹೌದು
ಇದೇ ರಸ್ತೆಯಲ್ಲಿ ಹೋಗುದು, ಇದೇ ರಸ್ತೆಯಲ್ಲಿ ಹೋಗುದು, ನಡ ಸಂಪರ್ಕ ಉಂಟಲ್ಲ.
ಈಗ ಒಟ್ಟಾರೆಯಾಗಿ ನಿಮ್ಮ ಸುದ್ದಿಗೋಷ್ಠಿ ವಿಷಯ ಏನಂತ ಒಂದು ಸ್ಪಷ್ಟೀಕರಣ ಮಾಡಿಕೊಡ್ತೇವೆ.
ಈಗ ಅಲ್ಲಿ ಈಗ ವಿಡಿಯೋ ಮಾಡಿದವರು ಕಾಂಗ್ರೆಸ್ನವರು ಅಂತೇಳಿ ಆಗ ಹೇಳಿದ್ರು. ಅಂದ್ರೆ ಅವರು ಮಾತಾಡುವಂಥದ್ದು, ಅವರು ಬೈಯುವಂಥದ್ದನ್ನು ಅವರು ವಿಡಿಯೋ ಮಾಡಿಲ್ಲ. ಕೇವಲ ನೀವು ಮಾತಾಡಿದ್ರೆ ನೀವು ಬೈದನ್ನು ಮಾತ್ರ ವಿಡಿಯೋ ಮಾಡಿದ್ರು ಅಂತ ಹೇಳ್ತಿದ್ದಾರೆ.
ಹೌದು ಹೌದು. ಆ ಭಾಗದಲ್ಲಿ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಮ್ಮಲ್ಲಿ ವಿಡಿಯೋ ಮಾಡುವವರು ಯಾರೂ ಇರಲಿಲ್ಲ. ನಾವು ಈ ರೀತಿಯ ಸಿಚುವೇಶನ್ ಕ್ರಿಯೇಟ್ ಆಗ್ತದೆ ಅಂತ ನಮ್ಮ ಗಮನದಲ್ಲೂ ಇಲ್ಲ. ನಾವು ಏನಂತ ಹೇಳಿದರೆ, ಶಾಸಕರು ಬರಬೇಕು, ನಮಗೆ ಅನುದಾನ ಬೇಕು, ಅದನ್ನು ಯಾವ ರೀತಿ ಮಾಡ್ಬೋದು ಎನ್ನುವ ದೃಷ್ಟಿಯಿಂದ ನಾವು ಅವರಲ್ಲಿ ಮಾತಾಡಿದ್ದೇವೆ ಅಷ್ಟೇ. ಆ ಸಂದರ್ಭದಲ್ಲಿ ಇವರು ಈ ಥರದ ಸಿಚುವೇಶನನ್ನು ಕ್ರಿಯೇಟ್ ಮಾಡಿದರು. ನಾವು ಯಾರು ಈ ಥರದ ಗೊಂದಲಕ್ಕೆ ಅವಕಾಶ ಕೊಡಲಿಕ್ಕೆ ಅಲ್ಲಿ ಬಂದದ್ದಲ್ಲ. ನಮಗೆ ಏನು ಬೇಕಿತ್ತಂತ ಹೇಳಿದರೆ ಅಲ್ಲಿ ಅಭಿವೃದ್ಧಿ ಆಗಬೇಕು. ಆ ರಸ್ತೆ ತುಂಬ ಕೆಟ್ಟದಾಗಿದೆ, ಆ ಮಣ್ಣು ಕುಸಿತಾ ಇದೆ, ಅಂದರೆ ಒಂಥರ ಜೇಡಿ ಮಣ್ಣದು. ಅದರಲ್ಲಿ ಈಗ ನಾವು ಸಡನ್ ಈಗ ನಾವು JCBಯಲ್ಲಿ ವರ್ಕ್ ಮಾಡಿಕೊಟ್ಟರು ಹೋಗಲಿಕ್ಕೆ ಕಷ್ಟ ಅಂತ ಒಂದು ರಸ್ತೆ, ಕಚ್ಚಾ ರಸ್ತೆ ಅದು. ಅದಕ್ಕೆ ನಾವು ಹೇಗೆ ಅಂತ ಹೇಳಿದರೆ, ಶಾಸಕರಲ್ಲಿ ಮೊನ್ನೆನೂ ಇವರು ಸುಮಲತಾ ಅವರು ಮಾತಾಡಿದ್ದಾರೆ, ಅವರು ಅನುದಾನ ಕೊಡ್ತೇನೆ ಅಂತಲೇ ಹೇಳಿದ್ದಾರೆ. ಈಗ ಈ ಸಂದರ್ಭದಲ್ಲಿ ನೋಡಿ, ಅವರು ಅರಣ್ಯದ ಮರ ತೆರವಿಗೆ ನಾವು ಎಲ್ಲ ವ್ಯವಸ್ಥೆಯನ್ನು ಮಾಡಿ ಅಧಿಕಾರಿಗಳ ಸಮೇತ ನಾವು ಇದು ಮಾಡಿದ್ದೇವೆ, ಅವರು ಇಲ್ಲ ಅಂತ ಹೇಳ್ತಾರೆ. ಎಲ್ಲ ಕಾಂಗ್ರೆಸ್ ಲೀಡರ್ಗಳೇ ಮಾಡಿದ್ದಂತ ಹೇಳ್ತಾರೆ. ಹಾಗಾದರೆ ರಾಜಕೀಯ ದುರುದ್ದೇಶ ಇಟ್ಕೊಂಡದ್ದು ಯಾರು? ನಾವು ಪಂಚಾಯತ್ ಸದಸ್ಯರುಗಳ ಅಲ್ಲ ಇವರುಗಳ ಇಟ್ಕೊಂಡದ್ದ?
ಅಲ್ಲ, ನಾನೊಂದು ಕ್ವಶನ್ ಕೇಳಿದೆ ನಿಮಗೆ. ಮೊನ್ನೆ ಅಧಿಕಾರಿಗಳು ಬಂದಾಗ ಊರವರು ಊಟದ ವ್ಯವಸ್ಥೆ ಮಾಡಿದ್ದಾರೆ ಅಧಿಕಾರಿಗಳಿಗೆ, ಅದು ನಿಜ?
ನಾವು ನಮ್ಮ ಗಮನಕ್ಕೆ ಅಂದರೆ ಪಬ್ಲಿಕ್ ಹೇಳ್ತಾ ಇದ್ರು, ಅಲ್ಲಿ ಅರಣ್ಯ ಇಲಾಖೆಯವರು ಮರ ತೆಗೆಸುವುದು ಅರಣ್ಯ ಇಲಾಖೆಯವರು, ಮೆಸ್ಕಾಮಿನವರು ಲೈನ್ ತೆಗೆದುಕೊಡೋದು ಅಂತ ಹೇಳಿದ್ದು. ಅದು ಊಟದ ವ್ಯವಸ್ಥೆ ಅವರು ಮಾಡಿದರೆ ಅದು ಅರಣ್ಯ ಇಲಾಖೆಯವರ ಅಲ್ಲ ಊರಿನವರ ಅಂತ ಆಗಬೇಕು ನಮಗೆ. ನಾನು ಮೊನ್ನೆ ಅದನ್ನು ಕೂಡ ಕೇಳಿದ್ದೇನೆ ಅವರಲ್ಲಿ, ಅರಣ್ಯ ಇಲಾಖೆಯವರು. ಅದಕ್ಕೆ ಅವರು ಹೇಳಿದರು, ನಾವು ಯಾರಿಗೂ ಊಟದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಹೇಳಲಿಲ್ಲ, ಅವರಾಗಿ ಕೊಟ್ಟದ್ದು ಅಂತ.
ಅಲ್ಲ, ನಮಗೆ ಬಂದ ಮಾಹಿತಿ ಪ್ರಕಾರ ಕಾಂಗ್ರೆಸ್ ಬಿಜೆಪಿ ಎಲ್ಲ ಮರೆತು ನಾವು ಊಟದ ವ್ಯವಸ್ಥೆ ಮಾಡಿದ್ದೇವೆ ಊರವರು ಅಂತ ಬಂದಿದೆ.
ನಮ್ಮ ಗಮನಕ್ಕಿಲ್ಲ. ಈಗ ಕಾಂಗ್ರೆಸ್ BJP ಅಂದರೆ ನಮ್ಮ ಇವರೆಲ್ಲ ಇದ್ದರು, ಇವ್ರಿಗೆ ಹೇಳಿದಾರಾ? ಆ ಭಾಗದವರು ಇವರು, ಅಲ್ಲೇ ಪಕ್ಕದ ಮನೆ, ಇವರ ಗಮನಕ್ಕೆ ಇಲ್ಲ.
ಸ್ಥಳೀಯವರು.
ಹಾಗಾದರೆ ಕಾಂಗ್ರೆಸ್ BJP ಅಂತ ಹೇಗೆ ಹೇಳುದು ನಾವು?